ಎಲ್ಲರಿಗೆ ನಮಸ್ಕಾರ. ಫಸ್ಟ್ ಟೈಮ್ ಆಗಿ ನಿಮಗಾದರೂ ಸರಿ, ನನಗಾದರೂ ಸರಿ, ಮೈಸೂರು ದಸರಾನಲ್ಲಿ ನಾನು ಮ್ಯೂಸಿಕ್ ಕಾನ್ಸರ್ಟ್ ನಡೆಯುವುದಕ್ಕೆ ಹೋಗುತ್ತಿದೆ. ಇದು ತುಂಬ ಸಂತೋಷವಾದ ವಿಷಯ. ಆ ಚಾಮುಂಡೇಶ್ವರಿ ದೇವಿ ಅನುಗ್ರಹದಿಂದ ನನ್ನ ಕರೆಯುತ್ತಾ ಇದ್ದಾಳೆ ಮೈಸೂರು ದಸರಾಕ್ಕೆ ಅಂದೇ ಅನ್ನಿಸ್ತಿದೆ. ನನ್ನ ಮಾತ್ರವಲ್ಲ, ನನ್ನ ಜೊತೆಯಲ್ಲಿ ನನ್ನ ಆರ್ಕೆಸ್ಟ್ರಾ, ನನ್ನ ಜೊತೆಯಲ್ಲಿ ಹಾಡೋರು ಎಲ್ಲರನ್ನೇ ಕರೀತಾ ಇದ್ದಾಳೆ. ನಿಮಗೆ ಒಳ್ಳೆ ಮ್ಯೂಸಿಕ್ ಪ್ರೋಗ್ರಾಮ್ ನಡೆಯಬೇಕು ಅಂದು ಕರೀತಾಳೆ ಅಂದೇ ಅನ್ನಿಸ್ತಿದೆ ನನಗೆ. ಅದು ಪೂರ್ತಿ ಅವಳ ಆಶೀರ್ವಾದದಿಂದ ಚೆನ್ನಾಗಿ ನಡೆಯುತ್ತಿದೆ ಅಂದೇ ನಂಬಿಕೆ ಇದೆ ನನಗೆ. ಎಲ್ಲರೂ ಸಂತೋಷವಾಗಿ ಇರಬೇಕು. ಈ ದಸರಾ ಪೂರ್ತಿನಲ್ಲಿ ಅಕ್ಟೋಬರ್ 10ನಲ್ಲಿ ನಡೀತಾ ಇದೆ ಎಂದು ನಿಮಗೆ ತಿಳಿಸೋದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಬರ್ತೀನಿ, ನಿಮ್ಮನ್ನು ಎಲ್ಲರನ್ನೂ ನಾನು ನೋಡಬೇಕು, ನೀವು ನನ್ನ ನೋಡಬೇಕು ಅಂದು ದೇವಿನ ಬೇಡ್ತೀನಿ.